ನಮಸ್ಕಾರ ವೀಕ್ಷಕರೇ, ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ ಹನ್ನೆರಡರ ವಿಶೇಷ ಏನೆಂದರೆ, ಅತ್ಯಂತ ಪ್ರಸಿದ್ಧ ಮತ್ತು ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಒಬ್ಬರು, ನಿರ್ಭಯತೆ, ಆಶಾವಾದ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ವಿಶಾಲ ದೃಷ್ಟಿಯ ಸಂಕೇತವಾಗಿ ಪರಿಗಣಿತರಾಗಿರುವ ಭಾರತ ದೇಶ ಕಂಡ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನ. ದೇಶ ಕಟ್ಟಲು ಯುವಕರಿಗೆ ನೀಡಿದ ಪ್ರೇರಣೆ ಇಂದಿಗೂ ಅವರ ಮಾರ್ಗದರ್ಶನವಾಗಿದೆ. ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ರಾಷ್ಟ್ರೀಯ ಯುವ ದಿನವೆಂದು ಕರೆಯಲಾಗುತ್ತದೆ. ಈ ದಿನದ ಮಹತ್ವ ಕುರಿತು ಕುಷ್ಟಗಿ ನಗರದ ಆರಾಳ್ಗೌಡ್ರ ಕಾಲೇಜಿನ ಪ್ರಾಚಾರ್ಯರೂ ಆದ ಶಿವಕುಮಾರ್ ಆರಾಳ್ಗೌಡ್ರು ಅವರು ನಮ್ಮ ವಾಹಿನಿಯ ಈ ದಿನ ವಿಶೇಷ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸ್ವಾಮಿ ವಿವೇಕಾನಂದರ ಜೀವನ ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡಲಿದ್ದಾರೆ. ಬನ್ನಿ ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ ನಮಸ್ಕಾರ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು.
ಸರ್, ಸ್ವಾಮಿ ವಿವೇಕಾನಂದರು ಅಂದ್ರೆ ಅವರ ಸಂದೇಶಗಳು, ಅವರ ವಾಕ್ಯಗಳು ನಾವು ಓದಿದ್ರೆ ನಮ್ಮ ರೋಮಗಳೆಲ್ಲ ಜುಮ್ ಅಂತ ಏನು ಅಂತ ದೇಶ ಮತ್ತು ಹಿಂದೂ ಸಾಮ್ರಾಜ್ಯದ ಬಗ್ಗೆ ಅವರು ಕೊಟ್ಟಿರೋ ಸಂದೇಶ, ಅವ್ರ ಬಾಲ್ಯ ಹಾಗೂ ಅವರ ಗುರುಗಳ ಏನಾದ್ರಲ್ಲ ಅವ್ರ ಬಗ್ಗೆ ಆ ಕುರಿತು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಕೊಡಿ.
ಬಿಜಿ ಪ್ಲಸ್ ಸುದ್ದಿವಾಹಿನಿಯ ಎಲ್ಲ ವೀಕ್ಷಕರಿಗೂ ರಾಷ್ಟ್ರೀಯ ಯುವ ದಿನಾಚರಣೆಯ ಶುಭಾಶಯಗಳು. ಆ ದಿಶೆಯಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇರುವಂಥದ್ದು ದೇಶ ಕಂಡಿರುವಂಥ ಅಪ್ರತಿಮ ವೀರ, ಅಷ್ಟೇ ಅಲ್ಲ, ಜಗತ್ತು ತಲೆ ಎತ್ತಿ ನೋಡುವಂತೆ ಮಾಡಿದಂತಹ ಧೀರ, ಅಂತಹ ಸನ್ಯಾಸಿಯ ಹುಟ್ಟುಹಬ್ಬವನ್ನು ರಾಷ್ಟ್ರೀಯ ದಿನಾಚ ಯುವಕರ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇರುವಂಥದ್ದು ಈ ಸನ್ನಿವೇಶದಲ್ಲಿ ಸತ್ಯವಾಗಿರುವಂಥದ್ದು. ಅದು ಅರ್ಥವತ್ತಾದಂಥ ದಿನಾಚರಣೆಯೂ ಹೌದು. ಯಾಕೆಂದರೆ ಭಾರತವನ್ನು ಯುವಕರ ನಾಡು ಎಂದು ಕರೆಯುತ್ತಾರೆ. ಭಾರತ ದೇಶದಲ್ಲಿ ಶೇಕಡ ಎಂಬತ್ತು ಪ್ರತಿಶತ ಯುವಕರಿರುವಂಥ ದೇಶ ನಮ್ಮದು. ಅವರು ಸ್ವಾಮಿ ವಿವೇಕಾನಂದರವರಿಗೆ ಹತ್ತೊಂಬತ್ತನೇ ಶತಮಾನದಲ್ಲಿ ಅದರ ಕಲ್ಪನೆ ಇತ್ತು. ಯುವಕರು ಮನಸ್ಸು ಮಾಡಿದ್ರಪ್ಪ ಅನ್ನಂಗಂತಂದ್ರೆ ಬೇಕಾದಂಥ ಸಾಧನೆಯನ್ನು ಮಾಡ್ಬೋದು ಎಂಬಂಥ ಉದ್ದೇಶವನ್ನು ಹೊಂದಿ ಇರುವಂಥ ಒಬ್ಬ ಅಚಲ ದೂರದೃಷ್ಟಿ ಇರುವಂಥ ಒಬ್ಬ ವ್ಯಕ್ತಿಯಾಗಿರುವಂಥ ವ್ಯಕ್ತಿಗಳವರು.
ದೂರದೃಷ್ಟಿ
ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇರುವಂತೆ ಯುವಕರಲ್ಲಿ ಎಲ್ಲೋ ದೇಶ ಪ್ರೇಮ ಕಡಿಮೆ ಆಗ್ತಾ ಇದೆ ಎಂಬಂಥ ಭಾವನೆ ಬರ್ತಾ ಇದೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ಸ್ವಾಮಿ ವಿವೇಕಾನಂದರ ವಿಚಾರಗಳು, ಆದರ್ಶಗಳು ಎಲ್ಲಿ ಆಚರಣೆಗೆ ಬರ್ತವೆಯೋ ಆ ಒಂದು ದೇಶ ಸುಭಿಕ್ಷವಾಗಿರ್ತದೆ ಎಂಬಂಥದ್ದು ನಮ್ಮ ಅಭಿಪ್ರಾಯ.
ಸರ್, ಅವರು ಈ ಸನ್ಯಾಸತ್ವ ಸ್ವೀಕಾರ ಮಾಡ್ಬೇಕನ್ನೋದು ಏನು ಕಾವಿ ಬಟ್ಟಿ ಕಂಡ್ರೆ ಬಹಳ ಪ್ರೀತಿ ಅವರಿಗೆ. ಆ ಬಗ್ಗೆ ಒಂದ್ ಸ್ವಲ್ಪ ತಿಳಿದಿದ್ದೆ ಅಂದ್ರೆ ಏಕೆ ಒಲವು ಮೂಡಲು ಸಾಧ್ಯ ಅಂತ ಆಧ್ಯಾತ್ಮಿಕ ಅವರು ಜಾರಿಕೊಳ್ಳೋದು?
ಅವ್ರ ತಂದೆ ತಾಯಿಗಳು ಪ್ರಾರಂಭದಿಂದಲೂ ಅವರಿಗೆ ಸಾಂಸಾರಿಕ ಜೀವನಕ್ಕೆ ತಳ್ಳಬೇಕೆಂಬಂಥ ಪ್ರಯತ್ನವನ್ನು ಮಾಡಿದ್ರು. ಆದಾಗ್ಯೂ ಸಹಿತ ಅವರಿಗೆ ಹುಟ್ಟಿದ ಆರಂಭದಿಂದ ಹಿಡ್ಕೊಂಡು ಈ ಆಧ್ಯಾತ್ಮಿಕ ವಿಚಾರವಾಗಿ ಅವರಲ್ಲಿ ತುಡಿತ ರಕ್ತಗತವಾಗಿರುವ ಕಾರಣದಿಂದಾಗಿ ನಾನು ನನ್ನ ದೇಶ, ನನ್ನ ಸಂಸ್ಕೃತಿ, ಆಧ್ಯಾತ್ಮ ವಿಚಾರಗಳನ್ನು ಜನರಲ್ಲಿ ಬಿತ್ತಬೇಕೆಂಬಂಥ ತುಡಿತ ಆ ಸಾಂಸಾರಿಕ ಜೀವನದಿಂದ ಅವರನ್ನು ಹೊರಬರುವಂತೆ ಮಾಡಿತು. ದೇಶಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಅವರ ವಿಚಾರಗಳು ಅಗಾಧವಾಗಿರುವಂಥ ವಿಚಾರಗಳನ್ನು ನಾವು ನೋಡ್ತಾ ಇರ್ತೇವೆ. ಅವರು ಪ್ರಾರಂಭದ ಹೆಸರು ನರೇಂದ್ರ ಎಂಬಂಥದ್ದಿರುವಂಥದ್ದು, ಅವರು ತದನಂತರದಲ್ಲಿ ಸ್ವಾಮಿ ವಿವೇಕಾನಂದರಾಗಿ ಪರಿವರ್ತನೆ ಆಗಿರುವಂಥ ಒಂದು ಅಂಶವನ್ನು ನಾವು ಕಾಣ್ತೀವಿ. ಆ ಸ್ವ ನರೇಂದ್ರ ಮತ್ತು ಸ್ವಾಮಿ ವಿವೇಕಾನಂದರ ನಡುವಿರಬಹುದಾದಂಥ ಒಂದು ಜೀವನ ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿರುವಂಥ ವ್ಯಕ್ತಿಯವರು. ಆ ಕಷ್ಟ ನಷ್ಟದಲ್ಲಿ ದೈವತ್ವವನ್ನು ಕಂಡಿರಬಹುದಾದಂಥ ವ್ಯಕ್ತಿಗಳವರು. ಅವ್ರು ಯುವಕರಿಗೆ ಕೊಡುವಂಥ ಸಂದೇಶ ಬಹಳಷ್ಟು ಪ್ರಚಲಿತವಾಗಿರುವಂಥ ಒಂದೇ ಸಂದೇಶವನ್ನು ನಾವು ತಿಳ್ಕೊಂಡ್ರೆ ಸಾಕು, ಬೇಕಾದಂಥ ಸಾಧನೆಯನ್ನು ನಾವು ಮಾಡ್ಬೋದು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬಂಥ ಒಂದು ಸಂದೇಶವನ್ನು ಕೊಟ್ಟರು. ಆ ಒಂದು ಸಂದೇಶದಲ್ಲಿ, ಆ ಒಂದು ವಾಕ್ಯದಲ್ಲಿ ಅವ್ರದ್ದು ಒಂದೇ ತಾತ್ಪರ್ಯವನ್ನು ನಾವು ಅಳವಡಿಸ್ಕೊಳ್ಬೇಕು. ಮನುಷ್ಯ ಯಾವಾಗಲೂ ಚಲನಶೀಲನಾಗಿರಬೇಕು, ಕ್ರಿಯಾಶೀಲನಾಗಿರಬೇಕು.
ಹೌದು.
ಏಳಿ ಎಂಬುವಂಥದ್ದು ಕ್ರಿಯೆಯನ್ನು ತೋರಿಸುತ್ತದೆ, ಎದ್ದೇಳಿ ಎಂಬುವಂಥದ್ದು ಕ್ರಿಯೆಯನ್ನು ತೋರಿಸುತ್ತದೆ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬಂಥದ್ದು ಕ್ರಿಯೆಯನ್ನು ತೋರಿಸುತ್ತದೆ. ಯಾವ ಯುವಕ ಕ್ರಿಯಾಶೀಲನಾಗಿರುತ್ತಾನೆಯೋ ಅವನು ತಾನು ತನ್ನ ಕುಟುಂಬ, ತನ್ನ ದೇಶಕ್ಕೆ ಸೇವೆಯನ್ನು ಮಾಡ್ತಾನ ಎಂಬಂಥ ಅಚಲವಾದಂಥ ನಂಬಿಕೆ ಅವ್ರದ್ದಿರ್ತೈತೆ. ಹಾಗಾಗಿ ಯುವಕರು ಪ್ರಾರಂಭದಲ್ಲಿ ವಿಚಾರ ಮಾಡುವಂಥ ವೈಚಾರಿಕ ವಿಚಾರಗಳು ಏನಾಗಿರ್ಬೇಕಪ್ಪ ಅನ್ನಂಗಂತಂತಂದ್ರೆ, ಧನಾತ್ಮಕ ಆಲೋಚನೆಯಿಂದ ಯಾವುದಾದ್ರೂ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ರಿ, ಅದು ನೀವು ಅನ್ಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಅದು ಫಲಿತಾಂಶವನ್ನು ಕೊಡ್ತೈತೆ ಎಂಬಂಥದ್ದು ಅವರ ಅಚಲವಾದಂಥ ನಂಬಿಕೆ. ಪ್ರಾರಂಭದ ಕೆಲಸಗಳು ಯಾವಾಗಲೂ ಏರು ಇಳುವಿನಿಂದ ಕೂಡಿರ್ತವ, ಕಷ್ಟ ನಷ್ಟಗಳು ಬರ್ತಾವ. ಸಾಮಾನ್ಯವಾಗಿ ಜನರಿಂದ ಟೀಕೆ ಟಿಪ್ಪಣಿಗಳಿಗೂ ಸಹಿತ ಒಳಗಾಗ್ತವ. ಅಂತ ಟೀಕೆ ಟಿಪ್ಪಣಿಗಳಿಗೆ ಯಾವತ್ತೂ ನೀವು ಎದೆಗುಂದಬಾರದು, ಯಾವ ಕೆಲವು ಸಲ ಕುಂದಬಾರದು.
ಕುಗ್ಗಬಾರದು.
ಸಮಾಜದಲ್ಲಿ ಕೆಲವೊಂದು ವ್ಯಕ್ತಿಗಳು ಟೀಕೆ ಟಿಪ್ಪಣಿಗಳನ್ನು ಮಾಡಿದಾಗ ನಾವು ಕಿವುಡರಾಗಿರಬೇಕು. ನಾವು ಮಾ ಇಟ್ಟುಕೊಂಡಿರುವಂಥ ಗುರಿಯ ಕಡೆ ಮಾತ್ರ ನಮ್ಮ ಮನಸ್ಸನ್ನು ಕೇಂದ್ರೀಕರಣಗೊಳಿಸಿದ್ರಪ್ಪ ಅನ್ನಂಗಂತಂದ್ರೆ ಅಂತಿಮವಾದಂಥ ಸಕ್ಸಸ್ ನಿಮ್ಮ ಹೆಗಲೇರಿ ಬರ್ತೈತೆ ಎಂಬಂಥ ಅಚಲವಾದಂಥ ನಂಬಿಕೆ ಇತ್ತು. ಅದೇ ಹಾಗೆ ಅವರು ಚಿಕಾಗೋದ ಪ್ರಯಾಣವೂ ಸಹಿತ ಬಹಳ ಇತಿಹಾಸದ ಪುಟಗಳಲ್ಲಿ ಬಹಳಷ್ಟು ಅಜರಾಮರವಾಗಿರುವಂಥ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ತೀವಿ.
ಹೌದು,
ಅದು ಚಿಕಾಗೋಗೆ ಹೋಗ್ಬೇಕಾಗಿತ್ತಪ್ಪ ಅನ್ನಂಗಂತಂದ್ರೆ ಅವರಲ್ಲಿ ದುಡ್ಡಿರಲಿಲ್ಲ, ಕಾಸಿರಲಿಲ್ಲ. ಅವರು ಅವ್ರಿವ್ರ ಹತ್ರ ಬೇಡಿ ಕಾಡಿ ಭಿಕ್ಷೆ ಬೇಡಿಕೊಂಡು ಹೋಗಿರುವಂಥ ವ್ಯವಸ್ಥೆಯನ್ನು ನಾವು ಕಾಣ್ತೀವಿ. ಇತ್ತೀಚಿನ ರಾಷ್ಟ್ರೀಯ ಧ ಅಂತಾರಾಷ್ಟ್ರೀಯ ಧರ್ಮ ಸಮ್ಮೇಳನದಲ್ಲಿ ಒಬ್ಬ ವ್ಯಕ್ತಿ ಏನೂ ಇರಲಾರ ಭಾರತವನ್ನು ಪ್ರತಿನಿಧಿಸಿ ಹೋಗಿರುವಂಥ ಅವರು ಏನೂ ಇರಲಾರ್ದಂಥ ಒಬ್ಬ ವ್ಯಕ್ತಿ ತನ್ನ ಸ್ವಯಂ ಪ್ರೇರಣೆಯಿಂದಾಗಿ ಭಿಕ್ಷೆಯನ್ನು ಬೇಡ್ಕೊಂಡು ಅವ್ರಿವ್ರ ಕೈಕಾಲು ಹಿಡ್ಕೊಂಡು ಏನೋ ಕಷ್ಟಪಟ್ಟು ಅಲ್ಲಿ ಓದತ್ನಾಗ ಕೊನೆಗೆ ಇವ್ರದ್ದು ಭಾಷಣ ಬಂದತ್ನಾಗ ಅವರು ಜನರನ್ನ ಉದ್ದೇಶಿಸಿ ಸಹೋದರ ಸಹೋದರಿಯರಿ ಎಂಬಂಥ ಒಂದು ಉದ್ಘೋಷ ವಾಕ್ಯವನ್ನು ಹೇಳಿದತ್ನಾಗ ಎಲ್ಲರೂ ಎದ್ದು ನಿಂತು ಎರಡು ನಿಮಿಷದಿಂದ ಐದು ನಿಮಿಷದವರೆಗೆ ಚಪ್ಪಾಳೆಯನ್ನು ತಟ್ಟಿ
ಅದು ರಾಷ್ಟ್ರೀಯ ಧರ್ಮ ಸಮ್ಮೇಳನ, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಭಾರತ ಪ್ರತಿನಿಧಿಸಿ ಹೋಗಿದ್ರು ಅವರು. ಹೌದು ಹೌದು, ಸುಮಾರು ಆ ಅಂದೇ ಒಂದು ಎಪ್ಪತ್ತು ಸಾವಿರ ಮೀರಿದ ಜನಸಂಖ್ಯೆ ಕೂಡಿರ್ತಕ್ಕಂಥದ್ದು.
ಜನಸಂಖ್ಯೆ ಕೂಡಿರುವಂತಹ ಒಂದು ಸಂದೇಶದಲ್ಲಿ ಕರತಾಡನ ಒಂದು ಐದು ನಿಮಿಷಗಳ ಕಾಲ ಚಪ್ಪಾಳೆಯ ಕರತಾಡನ ಆಗಿರುವಂತಹದ್ದನ್ನು ನಾವು ಕಾಣ್ತೀವಿ. ಅಂದರೆ ಭಾವನಾತ್ಮಕವಾಗಿ ಆ ಜನರಿಗೆ ಇಂಥ ಮಾತುಗಳು ಹಿಡಿಸ್ತವ ಎಂಬಂಥದ್ದಕ್ಕೆ ಇದು ಉದಾಹರಣೆ ಆಗೈತಿ. ಅವರ ಪ್ರತಿ ಮಾತುಗಳು ಸಹಿತ ಹೃದಯಾಂತರದಿಂದ ಬರಬಹುದಾದಂಥ ಮಾತುಗಳಾಗಿರ್ತವೆ. ಆ ಕಾರಣಕ್ಕಾಗಿ ಅಂತ ಅಮೇರಿಕದ ಸಹೋದರ ಸಹೋದರರು ಎಂಬಂಥ ಪ್ರಾರಂಭದ ಭಾಷಣ ಎಂಬಂಥದ್ದು ಅಂತಿಮವಾಗಿ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಆ ಸಭೆ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತೈತೆ ಅಂತ ಹೇಳ್ಬೋದು.
ಹೌದು, ಅವರು ಸಹೋದರತ್ವ ಸಂದೇಶ ಸಾರಿಬಿಟ್ರು ಅಂತ ವೇದಿಕೆಯಲ್ಲಿ.
ಆದ್ರೆ ಸಹೋದರತೆ ಅವ್ರದ್ದು ಸಾಮಾನ್ಯವಾಗಿ ವಿಶ್ವ ಸಹೋದರತೆ ಇರಬೇಕು ಎಂಬಂಥ ಸಂದೇಶವನ್ನು ನಾವು ಕಾಣ್ತೀವಿ.
ಹ್ಮ್
ಪ್ರತಿಯೊಬ್ಬರನ್ನು ಸಹಿತ ನಾವು ಸಹೋದರ
ಇನ್ನೊಂದು ಗುರುಗಳೇ, ಅಲ್ಲಿ ಏನಿತ್ತಪ್ಪ ಅಂದ್ರೆ ಭಾರತ ಅಂದ್ರ ಅದು ಒಂದು ಕೀಳರಿಮೆಯಿಂದ ಕಾಣ್ತಕ್ಕಂಥ ಸಂದರ್ಭ ಕಾಲಘಟ್ಟ ಅದು.
ಆ ಒಂದು ಸಂದರ್ಭದಲ್ಲಿ ಹಿಂದೂ ಧರ್ಮವನ್ನ ಅತ್ಯಂತ ನಿಕೃಷ್ಟವಾಗಿ ಕಾಣಬಹುದಾದಂಥ ಒಂದು ವ್ಯವಸ್ಥೆ ಇತ್ತು.
ಹೌದು
ಪಾದ್ರಿಗಳು ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆಯನ್ನು ಮಾಡುವಂಥದ್ದು, ಒತ್ತಾಯಪೂರ್ವಕವಾಗಿ ಹಿಂದೂಗಳನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಮಾಡಬಹುದಾದಂಥ ಒಂದು ವ್ಯವಸ್ಥೆ ಇದ್ದೊತ್ನಾಗ ಅಂತಹ ದೇಶಕ್ಕೆ ಹೋಗಿ ಹಿಂದೂ ಧರ್ಮವನ್ನ, ಹಿಂದೂ ಸಂಸ್ಕೃತಿಯನ್ನ, ಆಧ್ಯಾತ್ಮಿಕ ವಿಚಾರಗಳನ್ನ ಬಿತ್ತುವಂಥದ್ದು ಅದು ಸಣ್ಣ ಕೆಲಸ ಆಗಿರಲಿಲ್ಲ.
ಹೌದು
ಅಂತ ಮಹಾನ್ ವ್ಯಕ್ತಿ ಹಿಂದೂ ಧರ್ಮವನ್ನ ವಿಶ್ವದ ಮೂಲೆ ಮೂಲೆಗೂ ತಲುಪಿಸಿರುವಂಥ ಶ್ರೇಯಸ್ಸು ಅವರಿಗೆ ಸಲ್ತದೆ.
ಹೌದು
ಅದ್ರ ಜೊತೆಗೆ ಅಮೆರಿಕದ ಪತ್ರಕರ್ತರೇ ಹೇಳ್ತಾರೆ, ಕೊಲಂಬಸ್ ಎಂಬಂಥ ಒಬ್ಬ ವ್ಯಕ್ತಿ ಅಮೆರಿಕದ ನೆಲವನ್ನ ಮಣ್ಣನ್ನ ಕಂಡುಹಿಡಿದ್ರಪ್ಪ ಅನ್ನಂಗಂತಂದ್ರೆ ವಿವೇಕಾನಂದರವರು ಆತ್ಮ ಅಮೆರಿಕದ ಆತ್ಮವನ್ನ ಕಂಡು ಹಿಡಿದು ಕೊಟ್ಟರು ಎಂಬಂಥದ್ದನ್ನ ಹೇಳ್ತಾರೆ.
ಹ್ಮ್
ಇದು ಭಾರತಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂತ ನಾನು ಅನ್ಕೊಂಡಿದ್ದೆ.
ಹೆಮ್ಮೆ ವಿಚಾರ ಸರ್. ಇನ್ನೊಂದು, ಆ ಒಂದು ಕ್ರಿಶ್ಚಿಯನ್ಸ್ ಯುವಕ ಆ ನಮ್ದು ಬೈಬಲ್ ಆ, ಮುಖ್ಯ, ಅದೇ ಮಹತ್ವ ಮೊದಲು ಅಂತಂದು ನಮ್ಮ ಆ, ಇದು ಮಹಾಭಾರತ ನಮ್ಮ ಗ್ರಂಥವನ್ನ ಅದನ್ನ ಕೆಳಗಿಟ್ಟು ಮೇಲೆ ಇಟ್ಟಾಗ ಅವರು ಒಂದು ನುಡಿ ಹೇಳ್ತಾರೆ. ಆ ಮೇಲೆ ಇದ್ದಂಥ ಬೈಬಲ್ನ ಸರಿಸಿ ಕೆಳಗಿದ್ದಂಥ ಗ್ರಂಥನ ಇಟ್ಟು, ಪ್ರಪಂಚದ ಮೂಲ ಇದು ಗ್ರಂಥ ನಮ್ಮ ಭಾರತದ ಅಂತಂದು. ಅಂದ್ರ ದೇಶಾಭಿಮಾನ, ಅವರಿಗೆ ಸ್ವಾಭಿಮಾನ ಅಷ್ಟು ಇ- ಇತ್ತು ಅನ್ನೋದು ತೋರಿಸ್ಕೊಡ್ತಾರೆ ಅವ್ರು.
ಆ ಧಾರ್ಮಿಕ ಸಮ್ಮೇಳನದಲ್ಲಿ ಕಟ್ಟ ಕಡೆಯದಾಗಿ ಇಟ್ಟಿರುವಂಥ ಗ್ರಂಥನೇ ಭಾರತದ ಗ್ರಂಥ ಎಂಬಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ.
ಹೌದು.
ಅದು ಅವಾಗೆ ಅವರು ಹೀಯಾಳಿಸ್ಲಿಕ್ಕಾಗ್ಲಿ ಹೇಳ್ತಾರ, ಭಾರತದ ಪರಿಸ್ಥಿತಿ, ಧರ್ಮಕ ಪರಿಸ್ಥಿತಿ, ಭಾರತದ ಆಧ್ಯಾತ್ಮಿಕ ಪರಿಸ್ಥಿತಿ ಹೆಂಗೈತಿ ನೋಡ್ರಿ ಅಂತತ್ನಾಗ ಅವ್ರು ಯಾವುದೇ ಕಾರಣಕ್ಕೆ ಕೋಪಗೊಳ್ಳದನ್ನಂಗನ ಹೇಳ್ತಾರ ಅವರು. ವಿಶ್ವದಲ್ಲಿರುವಂಥ ಇತರ ಎಲ್ಲ ಧರ್ಮಗಳಿಗೆ ಭಾರತವೇ ಬುನಾದಿ ಆಗೈತಿ.
ಹ್ಮ್
ನನ್ನ ಧರ್ಮವನ್ನ ನಾನು ತಕ್ಕಂಬಿಟ್ನಪ್ಪ ಅನ್ನಂಗಂತಂದ್ರೆ ವಿಶ್ವದ ಎಲ್ಲ ಧರ್ಮಗಳು ಚಲಪಿಲ್ಲಿಯಾಗಿ ಬಿದ್ದು ಬಿಡ್ತಾವ ಎಂಬಂಥದ್ದನ್ನ ನಾವು ಹೇಳ್ತೀವಿ.
ಹೌದು.
ಅಂತ ಮಾತುಗಳನ್ನ ಹೇಳಲಿಕ್ಕೆ ಕೇಳಲಿಕ್ಕೆ ಬಹಳಷ್ಟು ರೋಮಾಂಚನಕಾರಿ ಆಗ್ತೈತಿ. ಅದು ವಾಸ್ತವದ ಸ್ಥಿತಿಯಲ್ಲಿ ಹಿಂದೂ ಧರ್ಮ ಎಂಬಂಥದ್ದು, ಭಾರತೀಯ ಸಂಸ್ಕೃತಿ ಎಂಬಂಥದ್ದೇ ಬಹಳಷ್ಟು ವೈಚಾರಿಕತೆಯಿಂದ ಕೂಡಿರುವಂತಹ ಧರ್ಮ. ಅದು ಪ್ರಸ್ತುತ ಸನ್ನಿವೇಶಗಳಲ್ಲಿ ಇಪ್ಪತ್ತೊಂದನೇ ಶತಮಾನದ ಇವತ್ತಿಗೂ ಸಹಿತ ಪ್ರಪಂಚದ ಮೂಲೆ ಮೂಲೆಯಲ್ಲಿರುವಂಥವರು ಹಿಂದೂ ಧರ್ಮವನ್ನು, ಭಾರತೀಯ ಸಂಸ್ಕೃತಿಯನ್ನು ಅನುಕರಣೆ ಮಾಡಿ ಬೆಳೀತಾ ಇರುವಂಥ ನಾವು ವ್ಯವಸ್ಥೆಯನ್ನು ನಾವು ಕಾಣ್ತೀವಿ.
ಹೌದು. ಅವ್ರು ಇನ್ನೊಂದು ಗುರುಗಳೇ, ಅವರು ಹ್ಮ್ ವರ್ಣಭೇದ ಅನ್ನೋದು ಅಲ್ಲಿ ತರಲಿಲ್ಲ, ಅದನ್ನ ಹೊಡೆದೋಡಿಸಿದ್ರು. ಯಾವ ರೀತಿ ಅನ್ನಂದ್ರೆ, ಬ್ರಾಹ್ಮಣರು ಭಾರತೀಯರು, ಶೂದ್ರರು ಭಾರತೀಯರು, ಎಲ್ಲರೂ ಭಾರತೀಯರನ್ನಾಗಿ ಕಾಣು. ಅವ್ ಅವನೆಂತ ಕಟು ವೈರಿನೇ ಇರಲಿ, ಅವನು ಭಾರತೀಯ, ನಮ್ಮ ನೆಲದವನು ಅಂತ ಸಂದೇಶ ನೀಡಿದ್ರು.
ಅದು ವಿಶ್ವ ಮಾನವತ್ವದ ಸಂಕೇತ.
ಹ್ಮ್.
ಅವರಲ್ಲಿ ವಿಶ್ವ ಸಹೋದರತೆ ಎಂಬಂಥ ಒಂದು ತತ್ವ ಇತ್ತು. ಅದು ಆ ಸಮಾನತೆ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ. ನಮ್ಮಲ್ಲಿ ಪ್ರೀತಿ, ವಿಶ್ವಾಸ, ಕರುಣೆ ಇರ್ಲಾರ್ದಂಗನ ಯಾವ ದೇವರ ಗುಡಿಗೂ ನಾವು ಕೈ ಮುಗಿದ್ರೂ ಸಹಿತ ಉಪಯೋಗ ಇಲ್ಲ. ದೇವರು ರೋಗಿಯ ರೂಪದಲ್ಲಿ ಬರ್ತಾನೆ, ದೇವರು ಕ್ರಿಮಿಕೀಟಗಳ ರೂಪದಲ್ಲಿ ಬರ್ತಾನೆ, ದೇವರು ಬಡವನ ರೂಪದಲ್ಲಿ ಬರ್ತಾನೆ, ದೇವರು ದರಿದ್ರನ ರೂಪದಲ್ಲಿ ಬರ್ತಾನೆ, ದೇವರು ಹೆಣ್ಣಿನ ರೂಪದಲ್ಲಿ ಬರ್ತಾನೆ.
ಹೌದು.
ಅವರಲ್ಲೆಲ್ಲರೂ ನಾವು ದೇವ್ರನ್ನ ಕಂಡು ಅವರಿಗೆ ಕೈಲಾದಷ್ಟು ಸಹಾಯ ಸಹಕಾರವನ್ನು ಮಾಡಿದ್ರಪ್ಪ ಅನ್ನಂಗಂತಂದ್ರೆ ಅದೇ ಭಾರತೀಯ ಸಂಸ್ಕೃತಿ ಎಂಬಂತ ತತ್ವವನ್ನು ಹೊಂದಿದ್ರು.
ಕಾಣಬೇಕು
ಅವ್ರದ್ದು ಬದುಕು ಎಂಬಂಥದ್ದು ನಾವೆಲ್ಲ ಓದಿರುವಂತೆ ಮೂವತ್ತೊಂಬತ್ತು ವರ್ಷಗಳ ಕಾಲ ಮಾತ್ರ ಬದುಕಿದ್ರು.
ವರ್ಷ
ಆ ಮೂವತ್ತೊಂಬತ್ತು ವರ್ಷಗಳ ಕಾಲ ಬದುಕಿರುವಂಥ ಒಬ್ಬ ವ್ಯಕ್ತಿ ಇಡೀ ವಿಶ್ವದಲ್ಲಿನೇ ಪರಿಚಯ ಇರಲಾರ್ದಂಥ ವ್ಯಕ್ತಿ ಆಗಿರಲಿಲ್ಲ. ಎಲ್ಲರಿಗೂ ಪರಿಚಯ, ಚಿರಪರಿಚಿತವಾಗಿರುವಂಥ ಸಾಧನೆಯನ್ನ ಮಾಡ್ತಾನೆ. ಆ ಕಾರಣಕ್ಕಾಗಿ ಯುವಕರು ಆ ವಯಸ್ಸಿನಲ್ಲಿ ಆ ಕಾರ್ಯಗತಗೊಳಪ್ಪ ಅಂದ್ರೆ ಕ್ರಿಯಾಶೀಲರಾದ್ರಪ್ಪ ಅನ್ನಂಗಂತಂತಂದ್ರೆ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಸಹಿತ ದೈವಿಕ ಶಕ್ತಿ ಐತಿ ಎಂಬಂಥದ್ದನ್ನು ಅವರು ಹೇಳ್ತಾರ.
ಐತೆ
ಸುಮಾರು ಅರವತ್ತು ನಾಲ್ಕು ಕುದುರೆಗಳಷ್ಟು ಶಕ್ತಿ ಪ್ರತಿ ಮನುಷ್ಯನ ಹತ್ರ ಇರ್ತೈತಿ, ಅದನ್ನ ನಾವು ಸದ್ಬಳಕೆ ಮಾಡ್ಕೊಳ್ಬೇಕು ಎಂಬಂಥದ್ದನ್ನ ಹೇಳ್ತಾರೆ ಅವರು.
ಮನುಷ್ಯ
ಈಗ ನೀರಿಂದು ಹರಿಯುವಂಥದ್ದು ಒಂದು ಧರ್ಮ, ಅದು ಗಟರ್ಕರ ಹರಿಬೋದು ಅಥವಾ ಗದ್ದೆಗಾದ್ರೂ ಹರಿಬೋದು.
ಅರಿವು.
ಆ ಕಾರಣಕ್ಕಾಗಿ ವ್ಯಕ್ತಿಗಳು ಅದನ್ನ ಗದ್ದೆಯ ಕಡೆ ಹರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಪ್ಪ ಅನ್ನಂಗಂತಂದ್ರೆ ಭವ್ಯ ಭಾರತ ಸುಂದರ ಭಾರತ ಆಗ್ತೈತಿ, ಸುಂದರ ಭಾರತ ಸುಗಂಧ ಭಾರತ ಆಗ್ತೈತಿ, ಸುಂದರ ಸುಗಂಧ ಭಾರತ ಎಂಬಂಥದ್ದು ಸಮೃದ್ಧ ಭಾರತ ಆಗ್ತೈತಿ ಎಂಬಂಥದ್ದು ಅಭಿಲಾಷೆಯನ್ನ ಅವ್ರು ಹೊಂದಿದ್ರು.
ಇನ್ನೊಂದು ಸರ್, ಅವರು ದೇವ್ರನ್ನ ದೇವರನ್ನ ನಾನು ಕಾಣಬೇಕು ಅಂತಂದು ಮೊದಲು ಆ, ಗುರುವಿನ ಹು- ಹುಡುಕುತ್ತಾ ಹೊರಟಿದ್ದು ರಾಮಕೃಷ್ಣ ಪರಮಹಂಸರ ಹತ್ರ. ತದನಂತರ ಅವರಿಂದ ಅವರು ಮೂಲ ಹೆಸರು ನರೇಂದ್ರನಾಥ್ ದತ್ತ. ಆ, ಇವರಲ್ಲಿರೋ ಧ್ಯಾನ, ಆ ಆ- ಆ ಧ್ಯಾನ ಶಕ್ತಿ ಕಂಡು ರಾಮಕೃಷ್ಣ ಪರಮಹಂಸರೇ ಸ್ವಾಮಿ ವಿವೇಕಾನಂದ ಅಂತಂದು ನಾಮಕರಣ ಮಾಡಿದ್ರು.
ನಾಮಕರಣ ಮಾಡಿದ್ರು.
ನಂತರ ಅವರು ದೇವರನ್ನ ತಾವು ಹೇಳಿದಾಗೆ ಆ, ದೀನ ದಲಿತರು, ಬಡವರು, ರೋಗಿಗಳು ಇವರಲ್ಲಿ ಕಾಣಬೇಕು ಅನ್ನೋಂಥದ್ದು. ಇನ್ನೊಂದು, ಅವರು ಇವನ್ನ ರಾಮಕೃಷ್ಣ ಪರಮಹಂಸರ ಇವನ್ನ ಕ- ಕಟ್ಟಿದ್ರು ಸಂಸ್ಥೆಗಳನ್ನ, ಅವು ಹ್ಮ್ ಅವ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ರಾಮಕೃಷ್ಣ ಮಿಷನ್. ಅವರು ರಾಮಕೃಷ್ಣ ಪರಮಹಂಸರು ಕಾಲಾಧೀನಾದರ ನಂತರ ಮಠಕ್ಕೆ ಬರುವಂಥವ್ರು ಹೋಗುವಂಥವರ ಪ್ರಮಾಣ ಏನಾಗ್ಬಿಡ್ತು ಅನ್ನಂಗಂತಂದ್ರೆ ಕಡಿಮೆ ಆಗ್ಬಿಡ್ತು. ಆದರೆ ಅವರ ಆದರ್ಶಗಳು, ವಿಚಾರಗಳು ಯಾವತ್ತೂ ಕಡಿಮೆ ಆಗಬಾರ್ದು, ಭಾರತೀಯ ಸಂಸ್ಕೃತಿ ಪರಂಪರೆ ಬೆಳಿಬೇಕು, ಆಧ್ಯಾತ್ಮಿಕ ವಿಚಾರಗಳು ಬೆಳಿಬೇಕೆಂಬಂಥ ಕಾರಣಕ್ಕಾಗಿ ಅವರೇ ಏನ್ ಮಾಡಿದ್ರಪ್ಪ ಅನ್ನಂಗಂತಂದ್ರೆ ಭಿಕ್ಷಾಟನೆಯನ್ನ ಮಾಡಿ ಒಂದು ಸಣ್ಣ ಮನೆಯನ್ನ ಖರೀದಿ ಮಾಡಿಕೊಂಡ್ರು. ಖರೀದಿ ಮಾಡಿಕೊಂಡು ಅಲ್ಲಿ ರಾಮಕೃಷ್ಣ ಮಿಷನ್ ಎಂಬಂತ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು. ಇವತ್ತು ಪ್ರಸ್ತುತ ಸನ್ನಿವೇಶಗಳಲ್ಲಿ ರಾಮಕೃಷ್ಣ ಮಷೀನಿನಲ್ಲಿ ಬೋಧನೆ ಮಾಡಬಹುದಾದಂಥ ಅಂಶಗಳು ಅಂದ್ರೆ ಏನಪ್ಪ ಅನ್ನಂಗಂತಂದ್ರೆ ಹಿಂದೂ ಧರ್ಮ, ವೈಚಾರಿಕತೆ ಹಿನ್ನೆಲೆ, ಯೋಗ, ಭಕ್ತಿ, ಆತ್ಮ, ಭಗವದ್ಗೀತೆಯ ಉಕ್ತಿಗಳು, ರಾಮಾಯಣದ ಶ್ಲೋಕಗಳು, ಮಹಾಭಾರತದ ಅಂಶಗಳು, ಇಂಥ ಆಧ್ಯಾತ್ಮಿಕ ವಿಚಾರಗಳನ್ನು ಬಿತ್ತುವಂಥ ಸುಮಾರು ಜಗತ್ತಿನಾದ್ಯಂತ ಎರಡು ನೂರು ಎರಡು ನೂರಕ್ಕಿಂತಲೂ ಹೆಚ್ಚಾದಂಥ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವಂಥ ವ್ಯವಸ್ಥೆ, ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡಿರುವಂಥದ್ದು. ಅವ್ರದ್ದು ಒಂದು ತತ್ವ ಇತ್ತು, ಯಾವ ಮನುಷ್ಯನಲ್ಲಿ ಆಧ್ಯಾತ್ಮಿಕ ವಿಚಾರಗಳು ಪೂರ್ಣ ಪ್ರಮಾಣದಲ್ಲಿ ಶೇಖರಣೆಗೊಂಡಿರುತ್ತವೆಯೋ ಇರುತ್ತವೆಯೋ ಅಸ್ತಿತ್ವದಲ್ಲಿರುತ್ತವೆಯೋ ಆ ವ್ಯಕ್ತಿಯನ್ನ ಪ್ರಪಂಚದ ಯಾವ ಬಲಿಷ್ಠ ಆಯುಧವೂ ಸಹಿತ ಏನೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬಂಥ ಅಚಲವಾದಂಥ ನಂಬಿಕೆ ಇತ್ತು.
ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಅದು ಅದನ್ನು ನಾವು ಆಧ್ಯಾತ್ಮಿಕ ವಿಚಾರವನ್ನು ಹೊಂದಿದಂಥವ್ರು ಮಾತ್ರ ಫೀಲ್ ಮಾಡಲಿಕ್ಕೆ ಸಾಧ್ಯ. ಗಾಳಿಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ, ಹೂವಿನ ಸುಗಂಧವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ನಾವು ಅನುಭವಿಸಿನ ತಗೋಬೇಕು.
ಹ್ಮ್ ಹ್ಮ್ ಅನುಭವಿಸ್
ಆ ಕಾರಣಕ್ಕಾಗಿ ಇಂಥ ವಿಚಾರಗಳು ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ಮಾತ್ರ ಅವು ಗೊತ್ತಿರುವಂಥ ಅಂಶವಂತಾಗಿ ಗೊತ್ತಾಗ್ತವು.
ಅವರು ಇನ್ನೊಂದು ಆ, ಕಠೋರವಾಗಿ ಹೇಳಿದರು, ಈ ಧರ್ಮ ಮತ್ತು ಸರ್ಕಾರ ಅದ್ ನಡುವೆ ನುಸುಳಬಾರ್ದು ಅಂತ ಅದ್ ದೂರ ಇಡಬೇಕಂತ ಹೇಳಿದ್ರು.
ಸಾಮಾನ್ಯವಾಗಿ ನಾವು ಸರ್ಕಾರ ಪಕ್ಷ ಅಂತ ಬಂದೊತ್ನಾಗ ಅದು ಪಕ್ಷದಲ್ಲಿ ಧರ್ಮದಲ್ಲಿ ಅವು ಎರಡು ಒಂದಕ್ಕೊಂದು ಮಿಕ್ಸ್ ಆಗ್ಬಿಡುತ್ತೆ. ಈಗ ಧರ್ಮ ಅಂದಂಗಾತಂತಂದ್ರೆ ಎಲ್ಲಾ ಧರ್ಮಗಳ ತಿರುಳು ಒಂದೇ.
ಒಂದು
ಹಾಗೆ ನೋಡಿದ್ರೆ ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದ ಪ್ರತಿನಿಧಿಯಾಗಿದ್ರೆ ಹೊರತು ಬೇರೆ ಧರ್ಮವನ್ನ ಅವರು ಎಲ್ಲೂ ಟೀಕೆ ಮಾಡಿದಂಥ ಉದಾಹರಣೆಗಳಲ್ಲಿ.
ಹ್ಮ್
ದರಿದ್ರನನ್ನ ನೀವೇನ್ ಮಾಡ್ರಿಪ್ಪ ಅಂದಂಗಾತಂತಂದ್ರ ಸಂರಕ್ಷಣೆ ಮಾಡ್ರಿ, ದಾರಿದ್ರ್ಯ ಬಡತನ ದಾರಿದ್ರ್ಯವನ್ನ ಹೋಗ್ಲಾಡ್ಸ್ರಿ, ಯಾರು ಕಷ್ಟದಲ್ಲಿರ್ತಾರ ಅವರಿಗೆ ನಿಮ್ಮೊಂದು ಸಹಾಯ ಸಹಕಾರ ಮಾಡ್ಲಿಕ್ಕೆ ಸಾಧ್ಯತಪ್ಪ ಅಂದ್ರೆ ಮಾಡ್ರಿ, ಸಹಾಯ ಸಹಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಸುಮ್ಮನೆ ಆದ್ರೂ ಇಡ್ರಿ, ಅವ್ನಿಗೆ ತೊಂದರೆ ಕೊಡಬಾಡ್ರಿ.
ಹೌದು, ಸುಮ್ಮನೆ ಆದ್ರೆ ಹೌದು, ಮೂಲ.
ಇವೇ ಮೂಲ ತಿರುಳು, ಇವು ಎಲ್ಲ ಧರ್ಮದಲ್ಲಿ ಇರಬಹುದಾದಂಥ ಅಂಶಗಳು. ಆದ್ರೆ ಅದರಲ್ಲಿ ರಾಜಕಾರಣ ಎಂಬಂಥದ್ದು ಅದು ಸೇರಿದ್ರಪ್ಪ ಅನ್ನಂಗಾಯ್ತಂತಂದ್ರೆ ಅವರ ವಿಚಾರಗಳಿಗೆ ಎಲ್ಲೂ ಹ್ಮ್ ಧಕ್ಕೆ ಬಂದಂಗಾಗ್ತೈತಿ, ಕುಂದು ಬಂದಂಗಾಗ್ತೈತಿ.
ಹೌದು ಸರ್, ಅವ್ರ ಬಗ್ಗೆ ಕೊನೆಯದಾಗಿ ಈಗಿನ ಯುವ ಪೀಳಿಗೆಗೆ ಏನು ಸಂದೇಶನ ಹೇಳಿ ಇಚ್ಛೆಪಡ್ತೀರಿ?
ಸಾಮಾನ್ಯವಾಗಿ ನಾನು ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮಗೊಬ್ಬ ಆದರ್ಶ ವ್ಯಕ್ತಿ ಮುಂದಿರಬೇಕು. ಆದರ್ಶ ವ್ಯಕ್ತಿ ಮುಂದಿದ್ದ ಮಾತ್ರಕ್ಕೆ, ಆತನ ಫೋಟೋ ಮುಂದಿದ್ದ ಮಾತ್ರಕ್ಕೆ ನಾವು ದೇಶದ ಸೇವೆಗೆ ಸನ್ನದ್ಧರಾಗಲಿಕ್ಕೆ ಸಾಧ್ಯ ಇಲ್ಲ. ಆತನ ತತ್ವಗಳು, ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಸಾಕಾರಗೊಳಿಸಬೇಕು. ಅದು ಕಷ್ಟ ಆಗ್ತತಿ. ಪ್ರತಿ ವರ್ಷ ಸ್ವಾಮಿ ವಿವೇಕಾನಂದರ ದಿನಾಚರಣೆಯ ದಿನದಂದು ಒಂದೊಂದು ತತ್ವವನ್ನು ನಾನು ಇವತ್ತು ಅಳವಡಿಸ್ಕೊಂಡು ಹೋದಂಗಲ್ಲ, ಭಾರತ ದೇಶ ಮುಂದೊಂದು ದಿನ ಬಲಿಷ್ಠ ದೇಶವಾಗಿ ಬರಲಿಕ್ಕೆ ಸಾಧ್ಯತೆ ಐತಿ. ಆ ದಿಶೆಯಲ್ಲಿ ನಾವು ಒಂದು ಉದಾಹರಣೆಯನ್ನು ಕೊಡ್ಬೋದು. ಜಪಾನ್ ಎಂಬಂಥ ಒಂದು ಪುಟ್ಟ ರಾಷ್ಟ್ರದ ಮೇಲೆ ಅಮೇರಿಕ ಬಾಂಬ್ ದಾಳಿಯನ್ನು ಮಾಡ್ತು ಎರಡನೇ ಮಹಾಯುದ್ಧದಲ್ಲಿ. ಆ ಪುಟ್ಟ ರಾಷ್ಟ್ರ ಇವತ್ತು ಮುಂದುವರೆದಂಥ ರಾಷ್ಟ್ರಗಳ ಸಾಲಿನಲ್ಲಿ ಅಸ್ತಿತ್ವದಲ್ಲೈತಿ. ಆದ್ರೆ ಭಾರತ ದೇಶ ಇನ್ನೂ ಮುಂದುವರಿಯುತ್ತಿರಬಹುದಾದಂಥ ಒಂದು ಅಂಶದಲ್ಲಿ ಐತಿ. ಅದು ಎಲ್ಲೋ ನಮ್ಗೆ ಸ್ವಲ್ಪ ಖೇದ ಐತಿ. ಯುವಕರು ಎಚ್ಚೆತ್ತುಕೊಂಡ್ರಪ್ಪ ಅನ್ನಂಗಂತಂದ್ರೆ ಮುಂದೆ ಬರಬಹುದಾದಂಥ ದಿನಮಾನಗಳಲ್ಲಿ ನಾವು ಸಹಿತ ಮುಂದುವರೆದಂಥ ರಾಷ್ಟ್ರಗಳ ಸಾಲಿಗೆ ಸೇರೋಣ. ಭಾರತದಲ್ಲಿ ವೈಚಾರಿಕ ಹಿನ್ನೆಲೆಯನ್ನು ಹೊಂದಿರುವಂಥ ಭಾಳಷ್ಟು ದಾರ್ಶನಿಕ ಪುರುಷರು ತಾವು ಹೇಳುವಂಥ ಎಲ್ಲ ವಿಚಾರಗಳನ್ನು ಹೇಳ್ಯಾರ. ಆದರೆ ಇರುವಂಥದ್ದು ಒಂದೇ ತೊಂದರೆ, ಯುವಕರು ಅವುಗಳನ್ನು ಅಳವಡಿಸಿಕೊಂಡು ಆ ದಿಶೆಯಲ್ಲಿ ಕ್ರಿಯಾಶೀಲರಪ್ಪ ಅನ್ನಂಗಂತಂದ್ರೆ ಇಂದಿನ ಸ್ವಾಮಿ ವಿವೇಕಾನಂದ ದಿನಾಚರಣೆಗೆ ಅರ್ಥ ಬರ್ತೈತಿ ಎಂಬಂಥದ್ದನ್ನು ನಾನು ಹೇಳ್ತೀನಿ.
ಧನ್ಯವಾದಗಳು ಸರ್. ತಾವು ನಮ್ಮ ವೇದಿಕೆ ಆಗಮಿಸಿ ಸ್ವಾಮಿ ವಿವೇಕಾನಂದರ ಜೀವನ ತತ್ವಾದರ್ಶಗಳ ಕುರಿತು ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿದ್ರಿ. ನಮ್ಮ ವೇದಿಕೆ ವತಿಯಿಂದ ಒಂದು ಪುಸ್ತಕ ಕೊಡಿ.
ಧನ್ಯವಾದ. ಸ್ವಾಮಿ ವಿವೇಕಾನಂದರು ಎಂಬಂಥದ್ದು ಅದೊಂದು ಸಾಗರ. ಆ ಸಾಗರದಲ್ಲಿ ನಾವು ಬಗೆದಷ್ಟು ಸಹಿತ ನೀರು ಬರುವಂಥದ್ದು. ಅಂಥ ವ್ಯಕ್ತಿಯ ದಿನಾಚರಣೆಯ ದಿನ ನನಗೊಂದು ಅವಕಾಶ ಮಾಡಿಕೊಟ್ಟಿರುವಂಥ ಬಿಜಿ ಸುದ್ದಿ ವಾಹಿನಿಯ ಎಲ್ಲ ಸದಸ್ಯರಿಗೂ ಸಹಿತ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.